ಸರ್, ರೌಡಿ ಶೀಟರ್ಗಳ ಬಗ್ಗೆ ಒಂದು ಮಾತಾಡಿದ್ರೆ ಬಿಲ್ಡಪ್ ಕೊಡುವಂಥದ್ದು ಅಥವಾ ಸರ್ ಈಗ ಹೆಂಗಾಗಿದೆ ಅಂತಂದರೆ, ಮೊದಲು ಹಫ್ತಾ ವಸೂಲಿ ಮಾಡುವಂಥದ್ದು ಅದು ಇದೆಲ್ಲ ಮಾಡ್ತಾಯಿದ್ರು. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಬಿಡುವಂಥದ್ದು, ಅವರು ಒಂದು ನಾಲ್ಕೈದು ಜನನ ಹಿಂದ್ಗಡೆ ಹಾಕೊಂಡ್ಬಿಟ್ಟು ಇವರೇ ದೊಡ್ಡತನ, ದೊಡ್ಡ ಬಿಲ್ಡಪ್ ಥರ ಕೊಡುವಂಥದ್ದು, ಅವ್ರದ್ದೆಲ್ಲ ಬಾಲ ಕಟ್ ಮಾಡುವಂಥ ರೀತಿಲಿ ಸರ್ ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ವಾರ್ನಿಂಗ್ ಕೊಟ್ರಿ ಸ್ಟ್ರೈಟಾಗಿ, ಇನ್ನೊಂದು ಮಾತು ಕೇಳೋದಾದ್ರೆ
ಇಲ್ಲ, ಈಗಲಾಗಲೇ ನಾವು ವಾರ್ನಿಂಗೇ ಕೊಟ್ಟಿಲ್ಲ, ನಾವು ಆ್ಯಕ್ಷನ್ನು ಮಾಡಿದ್ದೀವಿ. ಮತ್ತು ನಿಮಗೆ ಗೊತ್ತಿರ್ಬೋದು, ನಿಮಗೆ ಕೂಡ ಗೊತ್ತಾಗಿರ್ಬೋದು, ಸುಮಾರು ರೌಡೀಸ್ದು ನಾವು ಏನೇನು ಅವ್ರ ಬಗ್ಗೆ ಲೀಗಲ್ ಆ್ಯಕ್ಷನ್ ತೊಗೊಳ್ಬೇಕು, ಎಕ್ಸ್ಟರ್ನ್ಮೆಂಟ್ ಪ್ರೊಸೀಡಿಂಗ್ಸ್, ಗುಂಡಾ ಆ್ಯಕ್ಟ್ ಅಥವಾ ಅವ್ರ ಬಗ್ಗೆ ಬೇರೆ ಬೇರೆ ಕ್ರಮ ತೊಗೊಳ್ಬೇಕು, ನಾವು ಮಾಡಿದ್ದೀವಿ. ಇಂಥದ್ದೇ ನೋಡಿ ನಾವು ಸುಮಾರು ಮಾಡ್ತಾಯಿದ್ವಿ. ಯಾಕೆಂದರೆ ಸಾಧಾರಣವಾಗಿ ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಯಾವುದೋ ಒಂದು ಕಲ್ಚರಲ್ ಪ್ರೋಗ್ರಾಮ್ ಟೈಮಲ್ಲಿ ಅಥವಾ ಬೇರೆ ಫಂಕ್ಷನ್ಸಲ್ಲಿ ಅಥವಾ ಯಾವುದು ಕ್ರೈಮ್ ಮಾಡುವಾಗ ಮಾಡಿದ ಮೇಲೆ ಅವರು ತುಂಬ ಜಾಸ್ತಿ ಅದಕ್ಕೆ ಹೈಲೈಟ್ ಮಾಡೋದು. ಸೊ ಇಂಥದ್ದಕ್ಕೆ ನಾವು ಬ್ರೇಕ್ ಹಾಕಲಿಕ್ಕೆ ನಾವು ಸಿದ್ಧಾಗಿದ್ದೀವಿ. ಮತ್ತು ಅದರದ್ದು ಸೆಪ್ರೇಟ್ ಟೀಮೇ ಇದೆ. ಅವರು ಅಬ್ಸರ್ವ್ ಮಾಡ್ತಾರೆ, ಯಾವುದು ಇಂಥ ಫಂಕ್ಷನ್ ಮಾಡುವಾಗ ಯಾರು ಏನು ಯಾರ ಬಗ್ಗೆ ಪೋಸ್ಟ್ ಹಾಕ್ತಾಯಿದ್ದಾರೆ, ಅವ್ರದ್ದು ಫಾಲೋಯಿಂಗ್ ಎಷ್ಟು, ಯಾರು ಫಾಲೋವರ್ಸು, ಏನು ಫಾಲೋವರ್ಸು ಏನಿದೆ ಕೇಳಿದರೆ ಎಲ್ಲರೂ ನಾವು ಆ್ಯಕ್ಷನ್ ಮಾಡಲಿಕ್ಕೆ ಹೋದಾಗ ತಾನೇ ಅವ್ರು ಡಿಆಕ್ಟಿವೇಟ್ ಆಗಿ ಪೋಸ್ಟ್ ಡಿಲೀಟ್ ಮಾಡಿ, ಇಲ್ಲ ಸರ್ ತಪ್ಪಾಗಿತ್ತು, ನಮ್ಗೆ ಗೊತ್ತಾಗಲಿಲ್ಲ. Because ಅವರು ಅನ್ಎಜುಕೇಟೆಡ್, ಇಲ್ಲಿಟ್ರೇಟ್ ಅವರು, ಅವ್ರಿಗೆ ಇದಕ್ಕೆ ಕಾನ್ಸಿಕ್ವೆನ್ಸಸ್ ಬಗ್ಗೆ ಗೊತ್ತಿಲ್ಲ. ಸುಮ್ಮನೆ ಕೂತ್ಕೊಂಡು ಆಯಿತು ನಾವು ಫಾಲೋ ಮಾಡ್ತಾಯಿದ್ದೀವಿ, ನಾವು ನೀವು ನಮ್ಮ ಬಾಸ್, ನಾವು ನಿಮ್ಮ ಫಾಲೋವರ್ ಅಂತ ಮಾಡಿದರೆ, ಬಟ್ ಅದಕ್ಕೆ ಬೇರೆ ಗ್ರೂಪ್ ಅವರು ಒಂಥರ ಫೈಟ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ನಮಗೆ ಭಾಳ ಒಂದು ಚಾಲೆಂಜ್ ಐತೆ. ಬಟ್ ಆ ಚಾಲೆಂಜ್ಗೆ ನಾವು ಇಮಿಡಿಯೇಟ್ಲಿ ತೊಗೊಂಡು ನಮ್ಮ ಕ್ರೈಮ್ ಸ್ಕ್ವಾಡ್, ನಮ್ಮ CCB ಅವರು, ಪ್ಲಸ್ ನಮ್ಮ ಸ್ಟೇಷನ್ ಮಟ್ಟದಲ್ಲಿ ತುಂಬ ಇದಕ್ಕೆ ನಾವು ಎಫೆಕ್ಟಿವ್ ಆಗಿ ಕಂಟ್ರೋಲ್ ಆಗ್ತಾಯಿದೆ. ಮತ್ತು ನಾವು ಡೈಲಿ ಬೇಸಿಸಲ್ಲಿ ಮಾನಿಟರ್ ಮಾಡಿ ಡೈಲಿ ಬೇಸಿಸಲ್ಲಿ ಮಾನಿಟರ್ ಆಗ್ತಾಯಿದೆ. ಅಪ್ಪಿತಪ್ಪಿ ಅಲ್ಲಿ ಇಲ್ಲಿ ಇನ್ಸಿಡೆಂಟ್ ಆದ ತಕ್ಷಣ ನಾವು ತುಂಬ ಸೀರಿಯಸ್ ಆಗಿ ಇದಕ್ಕೆ ತೊಗೊಳ್ತಾ ಇದ್ದೀವಿ.
ಎಸ್ ಸರ್, ಟ್ರಾಫಿಕ್ ಸಮಸ್ಯೆ, ಬೆಂಗಳೂರು ಟ್ರಾಫಿಕ್ ಬಗ್ಗೆ ಮಾತಾಡಲೇಬೇಕು ಸರ್. ನೀವು ಗಮನಿಸಿದ ಹಾಗೆ ಬೆಂಗಳೂರು ಟ್ರಾಫಿಕನ್ನು ಕಂಟ್ರೋಲ್ ಮಾಡೋದಕ್ಕೆ ನಾನಾ ಯೋಜನೆಗಳು ಬರ್ತಾ ಇರುತ್ತೆ. ಸೊ ಎಷ್ಟರ ಮಟ್ಟಿಗೆ ಬೆಂಗಳೂರು ಟ್ರಾಫಿಕನ್ನು ಕಂಟ್ರೋಲ್ ಮಾಡೋದಕ್ಕೆ ಈಗ ಪ್ರೆಸೆಂಟ್ ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಿ ಅಂತ?
ಬ್ಯಾಂಗ್ಳೂರ್ ಟ್ರಾಫಿಕ್ ನಿಜವಾದ ಒಂದು ಚಾಲೆಂಜ್ ಇದೆ, ತುಂಬ ದೊಡ್ಡ ಚಾಲೆಂಜ್ ಇದೆ. ಯಾಕೆಂದರೆ ವಾಹನದ ಸಂಖ್ಯೆ, ವಾಹನದ ಏನು ಸಂಖ್ಯೆ ಇದೆ ಬ್ಯಾಂಗ್ಳೂರು ಸಿಟಿಯಲ್ಲಿ, ಅದು ತುಂಬ ಜಾಸ್ತಿ ಇದೆ. ಬಟ್ ವಾಹನ ಸಂಖ್ಯೆ ಜಾಸ್ತಿ ಇದ್ದದಕ್ಕೆ ನಾವು ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ, ಅದೂ ನಾವು ಅದು ಒಪ್ಪೋದಿಲ್ಲ. ಯಾಕೆಂದರೆ ನಮ್ಮ ಡ್ಯೂಟಿ ಇದೆ, ಪೊಲೀಸ್ದು ಒಂದು ಟ್ರಾಫಿಕ್ ಮ್ಯಾನೇಜ್ ಮಾಡಿ ಒಂದು ತುಂಬ ದೊಡ್ಡ ಡ್ಯೂಟಿ ಇದೆ. ಅದರಲ್ಲಿ ಜಾಯಿಂಟ್ ಕಮಿಷನರ್ ರ್ಯಾಂಕ್ ನಮ್ಮಲ್ಲಿ ಒಬ್ಬ ಟ್ರಾಫಿಕ್ ಆಫೀಸರ್ ಇದ್ದಾರೆ, ಅವ್ರ ಅಂಡರ್ DCPs, ACP ಸುಮಾರು ಜನ ಇದೆ. ಸೊ ಟ್ರಾಫಿಕ್ದು ನನ್ನ ಪ್ರಕಾರ ಇದರಲ್ಲಿ ಶಾರ್ಟ್ ಟರ್ಮ್, ಲಾಂಗ್ ಟರ್ಮ್ ಮೆಜರ್ಸಲ್ಲಿ ನಾವು ಕೆಲಸ ಮಾಡಬೇಕು. ಶಾರ್ಟ್ ಟರ್ಮಲ್ಲಿ ಅಂದರೆ ತಕ್ಷಣ ಏನು ಡೈಲಿ ಆಫೀಸ್ ಯಾರು ಹೋಗ್ತಾ ಇದ್ದಾರೆ, ಕಾಲೇಜ್ಗೆ, ಸ್ಕೂಲ್ಗೆ ಯಾರು ಹೋಗ್ತಾ ಇದ್ದಾರೆ ಬೆಳಿಗ್ಗೆ, ಅವ್ರಿಗೆ ಯಾವ ರೀತಿ ಆದಷ್ಟು ಬೇಗ ಅವ್ರಿಗೆ ಅವ್ರ ಜಾಗಕ್ಕೆ ತಲುಪಿಸ್ಬೇಕು, ಸಾಯಂಕಾಲ ಅವ್ರ ಮನೆಗೆ ತಲುಪಿಸ್ಬೇಕು, ಮಧ್ಯದಲ್ಲಿ ಯಾವುದು ಜಾಮ್ ಆಗಬಾರ್ದು, ಇಂಥದ್ದು ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಮ್ಯಾನ್ಯುವಲ್ ಇಂಟರ್ವೆನ್ಷನ್ ತುಂಬ ಜಾಸ್ತಿ ಇದೆ. ಅಂದರೆ ನಮ್ಮ ವರ್ಕ್ ಫೋರ್ಸ್ ಇನ್ವಾಲ್ವ್ಮೆಂಟ್ ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ. ನಮ್ಮ ಆಫೀಸರ್ಸ್ ಇರಲಿ, ಮ್ಯಾನ್ ಪವರ್ ಇರಲಿ, ಅದು ಬ್ಯುಸಿ ಜಂಕ್ಷನ್ಸಲ್ಲಿ ಯಾವಾಗಲೂ ಕಾಣಬೇಕು ಅವರು. ಸೊ ನೀವು ನೋಡಿರ್ಬೋದು, ಇತ್ತೀಚೆಗೆ ಸ್ವಲ್ಪ ಡಿಫ್ರೆನ್ಸ್ ಆಗ್ತಾಯಿದೆ. ಯಾಕೆಂದರೆ ನಾವು ಫ್ಲೈಓವರ್ಸ್ ಇರಲಿ, ಮೇಜರ್ ಜಂಕ್ಷನ್ಸ್, ORR ನಾವೊಂದು ರೋಡ್ ಇದೆ, ಅಥವಾ ಬೇರೆ ಬೇರೆ ಸಿಲ್ಕ್ ಬೋರ್ಡ್, ಹೆಬ್ಬಾಲ್ ಜಂಕ್ಷನ್, ಅಲ್ಲಿ ನಮ್ಮ ಆಫೀಸರ್ಸ್ಗೆ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ನೀವು ಅಲ್ಲಿ ಪ್ರೆಸೆಂಟ್ ಇರಬೇಕು ಮತ್ತು ಮ್ಯಾನ್ಯುವಲಿ ಏನೋ ಆದಷ್ಟು ಸಾಲ್ವ್ ಮಾಡಬೇಕು. ಜೊತೆಗೆ ಲಾ ಆ್ಯಂಡ್ ಆರ್ಡರ್ ಸ್ಟಾಫ್ಗೆ ಕೂಡ ನಾವು ಪೀಕ್ ಅವರ್ ಟ್ರಾಫಿಕಲ್ಲಿ ಹೆಲ್ಪ್ ಮಾಡಲಿಕ್ಕೆ ನಾವು ಹೇಳಿದ್ದೀವಿ. ಲಾಂಗ್ ಟರ್ಮ್ ಮೆಷರ್ಸಲ್ಲಿ ನಾವು ಬೇರೆ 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 ಆರ್ಗನೈಸೇಷನ್ಸ್, ಅಂದರೆ ಕಾರ್ಪೊರೇಷನ್ ಇರಲಿ, BDA, ಆಮೇಲೆ GBA ಈಗ ಆಗಿದೆ, ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ, ಸೀನಿಯರ್ ಆಫೀಸರ್ಸ್ ಜೊತೆಗೆ ಡಿಸ್ಕಷನ್ ನಮ್ಮದು ಕಂಟಿನ್ಯೂಸ್ ಮೀಟಿಂಗ್ಸ್ ಇರ್ತದೆ. RT ಅವ್ರ ಜೊತೆಗೆ ಮತ್ತು ಸ್ಕೂಲ್ಸ್ ಅವ್ರ ಜೊತೆಗೆ ಅವ್ರದ್ದು ಯಾವ ರೀತಿ ಟೈಮಿಂಗ್ ಚೇಂಜ್ ಮಾಡಿ ಆ ಏರಿಯಾದಲ್ಲಿ ಏನು ಸಮಸ್ಯೆ ಆಗಿದೆ. ಪ್ಲಸ್ ನಮ್ಮ ಪೊಲೀಸ್ ಅವರು ಯಾವಾಗಲೂ ಕಂಟಿನ್ಯೂಸ್ ಆಗಿ ಆಲ್ಟರ್ನೇಟ್ ರೂಟ್ಸ್ ಅವರು ಫೈಂಡ್ ಔಟ್ ಮಾಡ್ತಾಯಿದ್ದಾರೆ. ಕೆಲವು ಆಲ್ಟರ್ನೇಟ್ ರೂಟ್ಸ್ ಅಂದರೆ ಅದು ಸೊಲ್ಯೂಷನ್, ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಆದರೆ ಏನಾದರೂ ಅಲ್ಲಿ ಜಾಮ್ ಜಾಸ್ತಿ ಆಗಿಬಿಟ್ರೆ ಅಥವಾ ಕೆಲವ್ರಿಗೆ ಅಡ್ವೈಸರೀಸ್ ಕೊಡ್ತಾಯಿದ್ದೀವಿ, ನೋಡಿ ಇಲ್ಲಿ ಹೋಗುವಾಗ ನೀವು ಇದೂ ರೋಡ್ ಯೂಸ್ ಮಾಡ್ಬೋದು. ಸೊ ಅದು ಸ್ವಲ್ಪ ಹೆಲ್ಪ್ ಆಗ್ತಾಯಿದೆ. ಮತ್ತು ಆ ರೋಡ್ಸ್ಗೆ ಡೆವಲಪ್ ಮಾಡಲಿಕ್ಕೆ ನಾವು ಕಾರ್ಪೊರೇಷನ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅಲ್ಲಿ ಸ್ವಲ್ಪ ಫಸ್ಟ್ ಪಾಟ್ಹೋಲ್ ಫಿಲ್ಲಿಂಗ್ ಅಥವಾ ರೋಡ್ ರಿಪೇರ್ ಆಗಬೇಕು. ಸೊ that major ರೋಡ್ಸಲ್ಲಿ ಕೆಲವು ಯಾರೋ IT sector ಅವರೆಲ್ಲ ಅವ್ರಿಗೆ ಜಾಸ್ತಿ ರೋಡ್ಸ್ ಬಗ್ಗೆ ಐಡಿಯಾ ಇಲ್ಲ, ಗೂಗಲ್ ಮ್ಯಾಪ್ ನೋಡಿ ಮೇನ್ ರೋಡಲ್ಲಿ ಹೋಗ್ತಾರೆ ಅವರು.
ಹೌದು.
ಬಟ್ ಕೆಲವರು ಅಲ್ಲಿ ಆ ಏರಿಯಾದು ಸಂಬಂಧಪಟ್ಟವ್ರಿಗೆ ಐಡಿಯಾ ಇದೆ, ಅವರು ಇಂಟೀರಿಯರ್ ರೋಡ್ಸಲ್ಲಿ ಕೂಡ ಹೋಗ್ಬೋದು ಮತ್ತು ಅದೇ ಜಾಗಕ್ಕೆ ಬರ್ತಾರೆ. ಸ್ವಲ್ಪ 5 ಮಿನಿಟ್ಸ್ ಎಕ್ಸ್ಟ್ರಾ ಆಗ್ತದೆ, ಆದರೆ ಅವ್ರಿಗೆ ಫ್ರೀ ಸಿಗುತ್ತೆ. ಸೊ ಇಂಥದ್ದು ರೋಡ್ಸ್ ತುಂಬ ಕಡೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಐಡೆಂಟಿಫೈ ಮಾಡಿ ಆ ರೋಡ್ಸ್ಗೆ ಫಸ್ಟ್ ರೆಡಿ ಮಾಡಿ ಆಮೇಲೆ ಜನಕ್ಕೆ ಓಪನ್ ಮಾಡ್ತಾಯಿದ್ದೀವಿ ಅದು.
ಎಸ್.
ಸೊ ಇದು ಕೆಲವು ಮೆಷರ್ಸಲ್ಲಿ ನಾವು ಮಾಡ್ತಾಯಿದ್ದೀವಿ. ಬಟ್ ಸ್ಟಿಲ್ ಬೆಂಗಳೂರಲ್ಲಿ ಲಾಂಗ್ ಟರ್ಮ್ ಮೆಷರ್ಸ್ ತುಂಬ ಇಂಪಾರ್ಟೆಂಟ್ ಇದೆ. ಫ್ಲೈಓವರ್ಸ್ ಇರಲಿ ಅಥವಾ ಬೇರೆ ಬೇರೆ ನೀವು ರೋಡ್ ಸ್ವಲ್ಪ ಅಗಲ ಆಗಬೇಕು, ಬೇರೆ ಬೇರೆ ಇದೆ. ಬಟ್ ಓವರಾಲ್ ನನ್ನ ಪ್ರಕಾರ solution public buses, public metro ಮತ್ತು ಸಬರ್ಬನ್ ಟ್ರೈನ್ಸ್, ಇಂಥದ್ದು ಮ್ಯಾಕ್ಸಿಮಮ್ ಪಬ್ಲಿಕ್ ಸರ್ವಿಸಸ್ನ ಎಷ್ಟು ಜನ ಮ್ಯಾಕ್ಸಿಮಮ್ ಯೂಸ್ ಮಾಡ್ತಾರೆ, ನಮ್ಮ ರೋಡ್ ಮೇಲೆ ಪ್ರೆಷರ್ ಕಡಿಮೆ ಆಗುತ್ತೆ.
ಟ್ರಾಫಿಕ್ ಪ್ರಾಬ್ಲಮ್ ಕಡಿಮೆ. ಎಸ್.